ದೂರುದಾರೆ ಸುಜಾತಾ ಭಟ್ ಸುಳ್ಳಿನ ಷಡ್ಯಂತ್ರವನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬಟಾ ಬಯಲು ಮಾಡಿದೆ. ಈ ಸುದ್ದಿ ಬಿತ್ತರ ಆಗ್ತಾ ಇದ್ದ ಹಾಗೆ ಸಂಚಲನ ಸೃಷ್ಟಿಯಾಗಿದೆ. ಯಾರದ್ದೋ ಮಗಳು, ಯಾರದ್ದೋ ಸೊಸೆ, ಸುಜಾತ ತನ್ನ ಮಗಳು ಅಂತ ಕಟ್ಟು ಕಥೆಯನ್ನ ಕಟ್ಟಿದಂಥದ್ದು. ಫೋಟೋ ಕೂಡ ರಿಲೀಸ್ ಮಾಡಿದ್ರು. ಅದು ವಾಸಂತಿಯ ಫೋಟೋ, ಅನನ್ಯ ಭಟ್ ಫೋಟೋ ಅಲ್ಲ. ಅನನ್ಯ ಭಟ್ ಅಂತ ರಂಗಪ್ರಸಾದ್ ಅವರ ಸೊಸೆ ವಾಸಂತಿ ಫೋಟೋವನ್ನ ತೋರಿಸಿದ್ರು. ಲಿವಿಂಗ್ ರಿಲೇಷನ್ ನಲ್ಲಿದ್ದಂತಹ ರಂಗಪ್ರಸಾದ್ ಸೊಸೆ ವಾಸಂತಿ ಫೋಟೋ ಕೊಟ್ಟು ಮಗಳ ಫೋಟೋ ಅಂತ ಸುಜಾತಾ ಭಟ್ ಹೇಳಿದ್ರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಈ ಸುದ್ದಿಯನ್ನ ಬಿತ್ತರ ಮಾಡ್ತು. ವಾಸಂತಿ ಯಾರು, ಸುಜಾತಾ ಭಟ್ ತೋರಿಸಿದಂತಹ ಫೋಟೋ ಯಾವಾಗಿನದ್ದು, ಜೊತೆಗೆ ಯಾರದ್ದು, ಸುಜಾತಾ ಭಟ್ಗೂ ಆ ಕುಟುಂಬಕ್ಕೂ ಇರುವಂತಹ ಸಂಬಂಧ ಏನು, ಎಲ್ಲ ಡೀಟೇಲ್ಸ್ ಅನ್ನ ಪಿನ್ ಟು ಪಿನ್ ಮಾಹಿತಿಯನ್ನ ನಿನ್ನೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ನೀವು ನೋಡೇ ಇದ್ದೀರಿ. ಈಗ ಈ ಸುದ್ದಿ ಸಂಚಲನವನ್ನ ಉಂಟು ಮಾಡಿದೆ. ಸಹೋದರ ಕೂಡ ಫೋಟೋ ತೋರಿಸ್ತಾರೆ, ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಸುಜಾತಾ ಭಟ್ ರಂಗಪ್ರಸಾದ್ ಅವರ ಜೊತೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿದ್ದಂತಹ ಸಂದರ್ಭದಲ್ಲಿ ರಂಗಪ್ರಸಾದ್ ಅವರ ಮಗನ ಹೆಂಡತಿ ವಾಸಂತಿ, ಆ ವಾಸಂತಿಯ ಫೋಟೋವನ್ನ ತೋರಿಸಿ ಈಕೆನೆ ನನ್ನ ಮಗಳು ಅನನ್ಯ ಭಟ್ ಅಂತ ಕತೆ ಹೇಳಿದ್ರು ಸುಜಾತಾ ಭಟ್. ವಾಸಂತಿ ಫೋಟೋ ದುರ್ಬಳಕೆಗೆ ಈಗ ಕುಟುಂಬಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸುಜಾತಾ ಭಟ್ ಷಡ್ಯಂತ್ರಕ್ಕೆ ವಸಂತಿ ಕುಟುಂಬಸ್ಥರು ಕಿಡಿಕಾರ್ತಾ ಇದ್ದಾರೆ. ಸಹೋದರ ವಿಜಯ್ ಮಾತನಾಡಿದ್ದಾರೆ. ಸುಜಾತಾ ಭಟ್ ನನ್ನ ತಂಗಿಯ ಫೋಟೋವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಫೋಟೋ ದುರ್ಬಳಕೆಯಿಂದ ನನ್ನ ಕುಟುಂಬಕ್ಕೆ ತುಂಬಾ ನೋವಾಗಿದೆ. ನನ್ನ ತಂಗಿ ರಂಗಪ್ರಸಾದ್ ಮಗನನ್ನ ಪ್ರೀತಿಸಿ ಮದುವೆ ಆಗಿದ್ದು, ರಂಗಪ್ರಸಾದ್ ಮಗನ ಜೊತೆ ಒಂದೇ ತಿಂಗಳಷ್ಟೇ ಜೀವನ ಮಾಡಿದ್ದು. ಮದುವೆ ಆದ ಒಂದೇ ತಿಂಗಳಿಗೆ ವಾಸಂತಿ ನಾಪತ್ತೆಯಾಗಿತ್ತು. ಬೆಂಗಳೂರಿನ ಸಂಜಯ್ ನಗರದಲ್ಲಿ ನಾಪತ್ತೆ, ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ನೀಡಿದ್ವಿ. ವಿರಾಜಪೇಟೆಯ ಕೆದಮಳ್ಳೂರು ನದಿಯಲ್ಲಿ ವಾಸಂತಿ ದೇಹ ಸಿಕ್ಕಿತ್ತು. ನಾವು ಸುಜಾತಾ ಭಟ್ಟಳನ್ನ ಈ ಹಿಂದೆ ನೋಡಿಯೇ ಇರಲಿಲ್ಲ. ನನ್ನ ತಂಗಿ ಫೋಟೋ ಬಹಿರಂಗಪಡಿಸಿದಾಗ ಆಕೆಯ ಬಗ್ಗೆ ನಮಗೆ ಗೊತ್ತಾಯಿತು. ನನ್ನ ತಂಗಿಯ ಫೋಟೋ ಕದ್ದು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ನನ್ನ ತಂಗಿಯ ಫೋಟೋದಲ್ಲಿ ಹಣೆಗೆ ಬೊಟ್ಟು ಇಟ್ಟಿರಲಿಲ್ಲ, ಫೋಟೋ ಎಡಿಟ್ ಮಾಡಿದ್ದಾರೆ ಅಂತ ವಸಂತಿ ಸಹೋದರ ವಿಜಯ್ ಮಾತನಾಡ್ತಾರೆ.
ನಮಗೆ ಅನುಮಾನ ಅಂದರೆ ಬೇಸರ ಆಗ್ತದೆ ಸರ್, ಈ ಥರ ಫೋಟೋವನ್ನು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತ. ಅದು ನನ್ನ ತಂಗಿ ಅವ್ರ ಮಗಳೇ ಆಗಲಿಕ್ಕೆ ಹೇಗೆ ಸಾಧ್ಯ ಅದು? ಹುಟ್ಟಿ ಬೆಳೆದಿದ್ದಲ್ಲ ಅಲ್ಲಿ. I was born and brought up there only. ಮಕ್ಕಳು 5 ಜನ ಮಕ್ಕಳು, 2 ಗಂಡು 3 ಹೆಣ್ಣು.
2000.
2007ರಲ್ಲಿ ಅವಳು ಇದರಲ್ಲಿ ಕೆಲಸ ಮಾಡ್ತಾಯಿದ್ಲು, ರಾಮಯ್ಯ ಹಾಸ್ಪಿಟ್ಲಲ್ಲಿ.
ರಾಮಯ್ಯ.
ಹೌದು, ಇದರಲ್ಲಿ 2007 ಹಾಸ್ಪಿಟ್ಲಲ್ಲಿ ಕೆಲಸ ಮಾಡುವಾಗ ಅಲ್ಲಿ ಪರಿಚಯ ಆಗಿದ್ದು. ಹಾಂ, ಇಲ್ಲ ಇಲ್ಲ, ಅವರು ಪೇಷಂಟ್ ಆಗಿದ್ದರು ಆವಾಗ ಹೋಗಿದ್ದು ಅಲ್ಲಿಗೆ.
ಅಂದರೆ ಅವರು ಅಲ್ಲೇ ವರ್ಕ್ ಮಾಡ್ತಿದ್ರಾ?
ಅದು ಇವಾಗ ನನ್ನ ಫ್ಯಾಮಿಲಿ ಬಗ್ಗೆ ಡಿಸ್ಕಸ್ ಮಾಡಿ ಮುಂದಿನ ಇದು ತಗೊಳ್ತೀನಿ ಸರ್. ಅವರು ರಾಮಯ್ಯ ಹಾಸ್ಪಿಟ್ಲಲ್ಲಿ she was a nurse, ಅವ್ರು ಕೆಲಸ ಮಾಡ್ತಾಯಿದ್ರು. ಪ್ರೀತಿಸಿ ಮದುವೆ ಆಗಿದ್ರು, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ, ಮದುವೆ ಆಗಿದ್ರು. ಮದುವೆ ಆಗಿಬಿಟ್ಟು ಒಂದು ತಿಂಗಳಲ್ಲಿ ಮಿಸ್ ಆಯಿತು. ಅವಳು ಒಂದು ದಿವಸ ತಾಯಿ ಫೋನ್ ಮಾಡುವಾಗ ಸಂಡೇ ಮಾತಾಡಿದ್ದಾರೆ, ನೆಕ್ಸ್ಟ್ ಮಿಸ್ಸಿಂಗ್ ಆದ್ಲು. ಮಿಸ್ಸಿಂಗ್ ಆಗ್ಬಿಟ್ಟು 24 ಡೇಸ್ ಆದಮೇಲೆ ಬಾಡಿ ಇದರಲ್ಲಿ ನಮ್ಮ ಮನೆ ಹತ್ರ ಸಿಕ್ತು, ನದಿ ಹತ್ರ, ಕೊಟ್ಟೋಳಿ ಎಂಬ ನದಿ ಹತ್ರ ಬಾಡಿ ಸಿಕ್ತು. ಡಿಕಂಪೋಸ್ ಆಗಿ ಪೊಲೀಸ್ ಅವರೇ ದಫನೆಲ್ಲ ಮಾಡಿದ್ದಾರೆ. ಆ ಥರ ಭಾಳ ಬೇಸರ ಆಗ್ತಾಯಿದೆ. ಇದ್ರ ಬಗ್ಗೆ ತನಿಖೆ ಆಗಬೇಕು. ಅವರು ಆ ಥರ ಮಾಡಬಾರ್ದಲ್ಲ. ಅವಳು ನನ್ನ ತಂಗಿ, 100% ನನ್ನ ತಂಗಿ. ಅವ್ರ ಮಗಳೇ ಹೇಗೆ ಆಗ್ತಾರೆ ಅವರು? ಅವ್ರ ಮಗಳೇ ಹೇಗೆ ಆಗ್ತಾರೆ? ಇದು ಬೊಟ್ಟು ಹಾಕಿದಾರಲ್ಲ, ಬೊಟ್ಟು ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ, ಎಡಿಟ್ ಮಾಡಿದ್ದಾರೆ.
ಓಕೆ.
ಹಾಂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.